ಮಾಡಿರು
ಇವಾಗ ನಾನು ಕಡೂರು ತಗೊಂಬರೋದು ಕಡೂರಿಂದ
ಹ್ಞೂ ಹ್ಞೂ ಅಪ್ಪಿ ಅಣ್ಣ ಇವಾಗ
ನಮ್ಮದು ಭರಮಸಾರ ಹತ್ರ,
ಮತ್ತೆ ಹೋಗಿ ವಾಪಸ್
ಅಕ್ಕ ಇರಕ್ಕ. ಹ್ಞೂ
ಬೇಡ ಬಿಡಿ ಇನ್ನೊಂದ್ಸಲ.
ಬೇಡ ಇಲ್ಲ.
ಭರಮಸಾರ ಹತ್ರ ಕೊಡಾಳ ನಮ್ಮದು.
ಯಾವ್ದು
ಅಕ್ಕ
ಭರಮಸಾರ ಹತ್ರ ಕೊಡಾಳ, ಹಾಂ,
ಕೊಳಾರು.
ಇಲ್ಲಿ ಇಲ್ಲಿ ಅಪ್ಪಿ.
ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟ್ರಿಕ್ಟ್, ಭರಮಸಾರ ಹತ್ರ ಕೊಡಾಳ.
ಹ್ಞೂ
ನಾನು ಹಿಂಗೆ ಬೋರ್ವೆಲ್ ಪಾಯಿಂಟ್ ಮಾಡ್ತಿದ್ವಿ, ನೀರು ಹೆಂಗೆ ಬೀಳುತ್ತೆ ಏನಂತ ಕೇಳೋಂತ ಬಂದ್ವಿ ಇಲ್ಲಿಗೆ ನಿಮ್ಮನ್ನು. ನೀವು ನನ್ನ ತೀರ್ಥ ಧೂಳ್ತ ಹಾಕಿ ಎಲ್ಲರೂ ಇಡು ಪಾಯಿಂಟ್ ಅದು ಆಗುತ್ತೆ ಅಂತ ಹೇಳಿದ್ರಿ. ನಾನು ಬೋರ್ ಕೊರ್ಸ್ಬೇಕಾದ್ರೆ ನಮ್ಮ ಅಪ್ಪರು ಹೇಳಿದ್ದೆ ಒಂದು ಪಾಯಿಂಟ್, ನಾವು ಕೊರ್ಸಿದ್ದೆ ಒಂದು ಪಾಯಿಂಟ್. ತೀರ್ಥ ಧೂಳ್ತ ಹಾಕಿದ್ವಿ, ಇದೇ ಇದ್ರ ಮೇಲೆ ಭಾರ ಹಾಕಿ ಕೊರ್ಸಿದ್ವಿ. ಎರಡು ಬೋರು ಒಳ್ಳೆ ನೀರೇ.
ತಂಗಿ ನಾನು ಅನ್ನೋದಾದ್ರೆ ಹೇಳ್ತೀನಿ, ಅದು ಕ್ಷಣಕ್ಕೆ ಹೇಳಿಸಿತಾಳೆ. ಇದೇ ಕೈ ಅತ್ಯರ್ಥ ಎಲ್ಲದಕ್ಕಿಂತ ಅಮ್ಮನ ನಂಬಿ ನನ್ನ ಬಗ್ಗೆ ತಮ್ಮ ಇನ್ನೂ ತೋಟದ ನೀರು ಬರಲಿ.
ಹಾಂ,
ಒಂದ್ಸರಿ ಜೋರ ಒಂದು ಕ್ಲಾಸ್ ನೀರು ಬೇಕಂತೆ.
ಯಾವೂರಣ್ಣ ನಿಮ್ಮದು ಅಣ್ಣ? ಅಣ್ಣ ನಿಮ್ಮದು ಯಾವ
ಭರ್ಮಸಾಗರ ಯಾವ್ರ
ಭರಮಸಾರ ಹತ್ರ ಕೊಡೋಣ, ಚಿತ್ರದುರ್ಗ ಡಿಸ್ಟಿಕ್
ಯಾವ ಯಾವ ಡಿಸ್ಟಿಕ್ಕು?
ಚಿತ್ರದುರ್ಗ ಡಿಸ್ಟಿಕ್.
ಡಿಸ್ಟಿಕ್
ಭರ್ಮಸಾಗರ ಹತ್ರ ಕೊಳ ಕೇಳಿದ ಹೆಸರು. ಒಂದ್ಸರಿ ಜೋರ ಒಂದು ತಮ್ಮನ ದೊಡ್ಡ ನೀರು ಬರಲಿ, ತಮ್ಮ ಚೆನ್ನಾಗಿ ನೀರು ಬರಲಿ ಕಣ. ಅಮ್ಮ ಯಾರ?
ಅಮ್ಮ ಅಮ್ಮ
ಒಬ್ಬರೇ ಅಮ್ಮನ? ಚಿಕ್ಕಮ್ಮ ದೊಡ್ಡ ಯಾರಿಲ್ವನ?
ಚಿಕ್ಕಮ್ಮರಿದ್ದಾರೆ.
ಒಂದು ಸೀರೆ ತಂಬಲ್ಲಿ.
ಹನ್ನೊಂದು ಹನ್ನೆರಡು ಜನ ಇದೆ ನಮ್ಮ ಮನೇಲಿ.
ನಾವು ಹದಿನೆಂಟು ಜನ ಇದ್ದೀವಿ.
ಎರಡು ಹಿಡಿತೀರಿ ಮತ್ತೆ
ನಿಮ್ಮ ಅಜ್ಜಿಯಲ್ಲಿ ಅಜ್ಜಿ
ಎಲ್ಲ ಸಾಕಾಗ್ಬಿಟ್ಟು
ಅಜ್ಜಿ ಬೇಡ ಕಣ, ನೀವು ಹಿಡ್ಕೊಮ್ಮ. ಅಜ್ಜಿ ಕೊಟ್ಬಿಡಲ್ಲ. ಯಾರು
ಮಾವ ಮಾಮ ಮಾಮ ಹೆಂಡ್ತಿ ಅವರು ತೀರ್ಕೊಂಡಾರ. ಅದೇ ಅಜ್ಜಿ ಮಗನ ಹೆಂಡ್ತಿ ಅವ್ರು ತೀರ್ಕೊಂಡಾರ.
ಬೇಡ, ನಾನು ಬರ್ತೀನಿ.
ಯಜಮಾನ್ರಿಲ್ವಾ?
ಇಲ್ಲ, ಯಾರು ಅಜ್ಜಿ ನೋಡ್ಕೊಳಕ್ಕೆ ಇವ್ರೇ ನೋಡ್ಕೊಳಕ್ಕೆ.
ಮಗ ಹೋಗ್ಬಾ ಬನ್ನಿ. ಹುಷಾರಾಗಿ ಹುಷಾರಾಗಿ ಬರ್ಬಿಡಮ್ಮ.
ಕೊಟ್ಟು ಕೊಟ್ಟು
ಏನಿಲ್ಲ, ಅನ್ನಿಸ ತಪ್ಪಾಗಿ ಆಗ್ತಿದೆ ಅಂದ್ರೆ ಅಂದ್ರೆ ಸುಮ್ ಸುಮ್ಮನೆ ಬರ್ದ ಹೋದ್ರೆ ದೇವ್ರಿಗೆ ಗೊತ್ತಿರುತ್ತೆ. ಬೈ ಚಾನ್ಸ್ ನಿಮ್ಗೆ ತೊಂದರೆ ಆಯ್ತು ಅಂದ್ರೆ ದೇವ್ರೇನು ಮಾಡಲ್ಲ. ಇವತ್ತು ನಿಮ್ ಕಷ್ಟದಿಂದ ಬಂದಿದ್ಯಾ ಅಂದ್ರೆ ದೇವ್ರೇನು ಮಾಡಲ್ಲ. ಈಗ ನಿಮ್ಗೆ ತುಂಬಾ ಕಷ್ಟ ಆಗಿತ್ತಲ್ವ ಅಲ್ಲಿ, ಹಂಗಾಗಿ ಏನು ಮಾಡಲ್ಲ,
ಅದು ಹನ್ನೆರಡು ಗಂಟೆ
ಏನೂ ಆಗಲ್ಲ ಬಿಡಮ್ಮ. ಅದು ಗೊತ್ತಿರುತ್ತೆ.
ಹನ್ನೆರಡು ಒಂಬತ್ತು.
ಕೆಲವರು ಏನ್ ಮಾಡ್ತಾರೆ, ಸುಳ್ಳು ಹೇಳ್ತಾರೆ, ಅವ್ರಿಗೆ ತೊಂದರೆ ಕೊಡುತ್ತೆ. ಸುಳ್ಳು ಹೇಳ್ತಾರೆ, ತೊಂದರೆ ಕೊಡಲ್ಲ, ಹೌದಾ?
ಇರೋ ಇರೋ.
ಆಯ್ತು, ದೇವ್ರೊಳ್ಳೆ ಮಾಡಲಿ. ಊಟ ಮಾಡ್ತಾ ನೀನು? ಸಣ್ಣ ತೇರ್ ಬರ್ತದಲ್ಲ, ಸಣ್ಣ ತೇರ್ ಬರಲ್ಲ. ತಂಗಿ ಅಕ್ಕ ತಮ್ಮ ಎಲ್ಲ ಸುಳ್ಳು. ಶುದ್ಧವಾದ ಪ್ರೀತಿ ಇರಬೇಕು, ಒಳ್ಳೆ ಮನ್ಸಿರ್ಬೇಕು. ಸುಮ್ಮನೆ ಅಣ್ಗಳು ಅಕ್ಕಗಳು ತಮ್ಮಗಳು ಕೇಸ್ ಹಾಕ್ತಾರೆ. ನಿನ್ನ ತಂಗಿ ಇರ್ಬೋದು, ನಾನು ತಂಗಿ ಅಕ್ಕ ತಮ್ಮ ಯಾರನ್ನೂ ಒಪ್ಪಲ್ಲ, ಶುದ್ಧವಾದ ಮನ್ಸನ್ನು ಒಪ್ತೀನಿ ನಾನು. ಇವತ್ತು ನಾವು ಹೊತ್ಕೊಂಡು ಕುಣಿವಾಗ ಎಲ್ಲ ಬಂದಿರೋದು ಅಲ್ಲ ಮಂಜು, ಯಾವನೂ ಇರಲಿಲ್ಲ ಅಂತ ತಮ್ಮಗಳು ಈಗ ಬಂದರೆ.
ಹ್ಞೂ ಅಣ್ಣ ಅಷ್ಟೆ.
ನೀನು ತಂಗಿ ಅಣ್ಣ ಎಲ್ಲ ಸುಮ್ಮನೆ ಸುಳ್ಳು. ಶುದ್ಧವಾದ ಮನಸ್ಸಿದ್ರೆ ಮಾತ್ರ ನಮ್ಮವ್ರು ನೋಡೋದು. ಕಸ ಹೆಂಗೆ ಬರ್ತಾರೆ ಪುಣ್ಯಾತ್ಮರು. ಅವ್ರು ಹೂವಿನ ವ್ಯಾಪಾರ ಮಾಡ್ತಾರೆ, ಅವರು ಹೂವು ತಂದು ಕೊಡ್ತಾನೆ, ಕಸ ಬರ್ತಾನೆ, ಉದ್ದಾರ ಮನೆ ಕಟ್ತಾನೆ. ಹೇಳಿ ಅವರು
ಸಕಲೇಶ್ಪುರ.
ನೋಡಿ ಅನ್ನದಾತ್ರೆ, ಯಾರು ಬಂದು ನಮ್ ಗಂಡ ಇಲ್ಲ, ನಮ್ಮ ಹೆಂಡ್ತಿಲ್ಲ, ನಮ್ಗೆ ಬಡಿತಾರೆ ಬಡಿತಾರೆ, ದುಡಿಯಕ್ಕೆ ಸಿಗ್ತಿಲ್ಲ, ಕಾಲು ನೋವು, ಕೈ ನೋವು, ಮಂಡಿ ನೋವು, ಏನೇನೋ ಸುಳ್ಳು ಹೇಳಿ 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 ಜೀವನ ಮಾಡ್ಕೊಂಡು ಬಂದು ಸುಳ್ಳು ಹೇಳ್ತಾರೆ. ಕೆಲವೇ ಕೆಲವೊಬ್ಬರು ದುಡ್ಡು ಸಂತ ಸಾಧನೆ ಮಾಡ್ತಾರೆ. ಅದರಲ್ಲಿ ಕೆಲವಾದರೂ ಸಕಲೇಶ್ವರದಲ್ಲಿ ಈ ಪುಣ್ಯಾತ್ಕಿತ್ತರು ನಾಲ್ಕು ಜನ ಸೇರ್ಕೊಂಡು ಒಂದು ಹೋಟ್ಲು ಮಾಡ್ಕೊಂಡು ಯಾವುದೇ ನಾಚಿಕೆ ಅನುಮಾನ ಪಡ್ದಂಗೆ ಯಾವನ ಅನ್ನೋರ್ ಬಾಯಿಗೆ ಆಡೋರ್ ಬಾಯಿಗೆ ಸಿಗ್ತಾನೆ. ಇವರು ದುಡ್ಡು ಸಂಪಾದನೆ ಮಾಡ್ತಾರೆ ಪುಣ್ಯಾತ್ಮರು. ಚೆನ್ನಾಗಿ ಅಡುಗೆ ಮಾಡ್ತಾರಂತೆ, ಅಡ್ವರ್ಟೈಸ್ಮೆಂಟ್ ಅಲ್ಲ, ಖುಷಿ ಆಗ್ತದೆ ಸಂಗತಿ. ಹೋಟ್ಲ್ ಹೆಸರೇನಕ್ಕ?
Mayura mess.
Mayura mess ಅಂತೆ ಸಕಲೇಶ್ವರ ಇದ್ದಾರೆ. ಯಾರು ಬೇಕಾದ್ರೆ ಬರಪ್ಪ. ಈಗ ನಂಗೂ ಬೋರ್ಡ್ ತಂದು ಕೊಡ್ತೀನಿ ಅಂತ ಮಾತು ಕೊಟ್ಟಲ್ಲ ಅಕ್ಕ ಅಂತ ಕೊಡ್ತಾನೆ ಗೊತ್ತು ತಂಗಿ. ಒಂದ್ಸರಿ ಇವ್ರು ದುಡಿಯೋ ಮಾಡ್ತಾರ ಧೈರ್ಯಕ್ಕೆ ಒಂದು ಕ್ಲಾಸ್ ಹಾಕೋಣ. ಹಾಂ, ನಿಮ್ಮ ಧೈರ್ಯಕ್ಕೆ ನಾವು ಶರಣು ತಂಗಿ ಆಗ್ಬೋದಾ? ತಾ ತಂಗಿ ಬಾ ಮಗಳೇ, ತಾಮ ಕೊಡ್ಕೋ, ತಾಮ ಕೊಡ್ಕೋ ಮಗ.
ಯಾವ್ರಕ್ಕ ನಿಮ್ಮದು?
ಊರ್ ಸಕಲೇಶ್ವರನ.
ಸಕಲೇಶ್ಪುರ.
ಹೋಟ್ಲ್ ಹೆಸರು ಏನಕ್ಕ?
Mayura Mess.
Mayura mess.
Mayura mess. ಎಲ್ಲಿ
Mayura
Mayura mess,
ಬರುತ್ತೆ?
mess
ಎಲ್ಲಿ ಬರುತ್ತೆ?
ಹಳೆ ಬಸ್ ಸ್ಟ್ಯಾಂಡ್ ಎದುರುಗಡೆ, ಸ್ಟೇಟ್ ಬ್ಯಾಂಕ್ ಕೆಳಗಡೆ,
ತುಂಬಾ ಖುಷಿ ಆಗುತ್ತೆ ನಿಮ್ಮ ನಾಲ್ಕು ಜನ ಬಗ್ಗೆ ನನಗೆ
state bank ಕೆಳಗಡೆ,
ರಿಲೀಸ್ ಬಾರ್ ಕೆಳಗಡೆ,
ಹೆಮ್ಮೆ ಅನ್ಸುತ್ತೆ.
ರಿಲೀಸ್ ಬಾರ್ ಕೆಳಗಡೆ.
ರಿಲೀಸ್ ಬಾರ್ ಕೆಳಗಡೆ.
ಅದಾ ಒಂದೇ ಒಂದು ಖುಷಿ ಆಗುತ್ತೆ. ದುಡ್ದು ಜೀವನ ಮಾಡ್ತಾರೆ ಹೆಣ್ಮಕ್ಳು. ಒಂದು ಜೈ ಅಂತ ಒಂದ್ಸರಿ ಕರೆಕ್ಟ್ ಆಗಿ ಆಂಟಿ ಹಾಕ್ರ ಕ್ಲಾಸ್ ಗಂಡಸ್ರ ನೀವು ಹಾಕ್ರ ಆಂಟಿ ಹಾಕಂಟಿ ಆಂಟಿ ಹಾಕಲ್ಲ. ಆಂಟಿ ಹೆಂಗ್ ಗೊತ್ತಾ? ಆಂಟಿ ಮಗಳಿಗೆ ಒಳ್ಳೆ ಉಂಡ್ರು ಮಗ ಬುದ್ಧಿ ಕಲ್ಸಿರುತ್ತೆ.